ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. And ಇದು ಒಂದು ಲಾಸ್ಟ್ ವೀಕ್ ಥರ್ಸ್ಡೇದು ವ್ಲಾಗು. ಸೊ ಸ್ವಲ್ಪ ಡಿಲೇ ಆಯಿತು ಅಪ್ಲೋಡ್ ಮಾಡಲಿಕ್ಕೆ. ಲಾಸ್ಟ್ ಥರ್ಸ್ಡೇ ಬಂದು ಕೋಲಾರಮ್ಮಂದು ಊಟದ ಹಬ್ಬ ಇತ್ತು. ಸೊ ಹಾಗಾಗಿ ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ನಾವು ಆಬ್ವಿಯಸ್ಲಿ ಆವಾಗವಾಗ ಹೋಗ್ತಾನೆ ಇರ್ತೀವಿ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ, ಅಮ್ಮಂದು ಹುಟ್ಟುಹಬ್ಬ ಇದೆಯಲ್ಲ ಅಂತೇಳಿ ಹೊರಟ್ವಿ. ಸೊ ಅಲ್ಲಿಂದ ನಾವು ಬಸ್ ಸ್ಟಾಪಿಗೆ ಹೋಗಿ ಅಲ್ಲಿಂದ ಆಟೋ ತೊಗೊಂಡು ಆಟೋಲ್ಲಿ ಹೊರಟ್ವಿ.
ಹ್ಞೂ, ಬರ್ರಿ ಬರ್ರಿ ಹೋಗೋಣ. ಹ್ಞೂ.
ನಾವು ದೇವರಿಗೆ ಬೆಲ್ದಚ್ ಮಾ ಬೆಲ್ದಚ್ ಆರತಿ ಮಾಡೋಣ ಅಂತೇಳಿ ಎಲ್ಲ ತೊಗೊಂಡು ಹೋಗಿದ್ವಿ. ಸೊ ಅಲ್ಲೇ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಅಮ್ಮ ಇಬ್ಬರೂ ಅಲ್ಲೇ ಬೆಳಗಿ ನಮಸ್ಕಾರ ಹಾಕ್ಕೊಂಡು ಅದಾದಮೇಲೆ ದರ್ಶನಕ್ಕೆ ಅಂತೇಳಿ ಹೊರಟ್ವಿ. ಅದಾದಮೇಲೆ ಇಲ್ಲಿ ಪ್ರಸಾದ ಊಟ ಎಲ್ಲ ವ್ಯವಸ್ಥೆ ಮಾಡಿದರು ದೇವಸ್ಥಾನದ ಕಡೆಯಿಂದಾನೆ. ಅಲ್ಲೇ ನಾವು ಹೋಗಿ ಪ್ರಸಾದ ಎಲ್ಲ ತೊಗೊಂಡು ಅಲ್ಲೇ ಮುಗಿಸ್ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆ ಕಡೆ ಬಂದ್ವಿ. ಅಷ್ಟರಲ್ಲಿ ಮಕ್ಕಳು ಸ್ಕೂಲಿಂದ ಬಂದಿದ್ದರು. ಅವ್ರಿಗೆ ಇತ್ತೀಚೆಗೆ ನಾವೆಲ್ಲೂ ಹೊರಗೆ ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಹಾಗಾಗಿ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳ್ತಿದ್ರು ಮಕ್ಕಳು. ಹಾಗಾಗಿ ಸರಿ ಆಯಿತು ಅಂತಂದರೆ ಪಿಜ್ಜಾ ತಿನ್ಬೇಕು ಅನ್ನಿಸ್ತಿದೆ ಅಂತ ಅಂತಂದರು. ಸರಿ ಆಯ್ತು ನಡೀರಿ ಹೋಗೋಣ ಅಂತ ಹೊರಟ್ವಿ. ನಾವು ಅಂದ್ಕೊಂಡ್ವಿ ಅಲ್ಲಿ ಶಾಪಿಗೆ ಹೋದರೆ ನಾವು ಏನಾದರೂ ಆಫರ್ಸ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಆನ್ಲೈನಲ್ಲಿ ಆಫರ್ಸ್ ಇದೆ, ಆಫ್ಲೈನಲ್ಲಿ ಆಫರ್ಸ್ ಇಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ಇನ್ನೇನು ಬಂದಾಯ್ತಲ್ಲ ಇನ್ನೇನು ಅಂತ ಹೇಳ್ಬಿಟ್ಟು ಅಲ್ಲೇ ನಾವು ಆರ್ಡ್ರ್ ಮಾಡಿಬಿಟ್ಟು ಅಲ್ಲೇ ತಿನ್ಕೊಂಡು ಬಂದ್ವಿ.
ನಿಧಾನ ಯಶು, ಯಶು ನಿಧಾನ.
ನೋಡಿ, ಯಾರು ಇಲ್ಲ, ಖಾಲಿ ಇದೆ, ನಾವು ಮಾತ್ರ ಇರೋದು. ಸೊ ಆರ್ಡರ್ ಮಾಡ್ಬಿಟ್ಟು ಬಂದು ಕುತ್ಕೊಂಡಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ.
ಸೊ ಅಷ್ಟೇ ಈ ವಿಡಿಯೋ. ಇದೊಂದು ಪುಟ್ಟ ವಿಡಿಯೋ ಆಗಿತ್ತು. ಸೊ ಮಕ್ಕಳೆಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಮನೆಗೆ ಬಂದ್ವಿ. Thank you for watching. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you for watching. ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್.